ಅಣ್ಣ ನಮಸ್ತೆ ಅಣ್ಣ.
ನಮಸ್ತೆ ಬಾನ.
ಮೊದಲಿಗೆ ರೈತರಿಗೆ ತಮ್ಮ ಪರಿಚಯ ನೀಡಿ ಅಣ್ಣ.
ನಾ ಬಸವರಾಜ್ ಫಕೀರಪ್ಪ ಮಂಗ್ರಾಣಿ ಅಂತನ, ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕು ಬಸರಿ ಗ್ರಾಮದವ ನಾನು.
ಹ್ಞೂ. ಪಪ್ಪಾಯಿ ಕುಣಿಸುವ ಮುನ್ನ ಯಾವ ಥರ ಕೃಷಿ ಮಾಡ್ತೀರಿ, ಯಾವ ಥರ ತಯಾರಿ ಮಾಡ್ಕೊಂಡ್ರಣ್ಣ ಇದನ್ನ ಭೂಮಿ?
ಇದನ್ನು ಇದು ಫಸ್ಟ್ ನಾ ಶೇಂಗಾ ಹಾಕಿದ್ವಿ. ಶೇಂಗಾ ಕಿತ್ಕೊಂಡಿವಿ, ಕಿತ್ಕೊಂಡು ಒಂದು ತಿಂಗಳು ಬಿಟ್ಟೇವಿ. ಹಂಗೆ ಆರ್ಲಾಕ್ ಅಂತೇಳಿ ಬಿಟ್ಟಿದ್ದೀವಿ. ಬಿಟ್ಟು ಒಂದು ನೇಗಿಲ ಹೊಡೆದಿವಿ. ನೇಗಿಲ ಹೊಡೆದು ರೆಂಟೆ ಹೊಡೆದಿವಿ. ರೆಂಟೆ ಹೊಡೆದು ಲೋಟ್ರ್ ಹಾಕಿಸಿ ಆಮ್ಯಾಗ ಸಾರು ಬೆಳ್ ಸಾಲು ಬಿಡಿಸಿದಾರ. ಮೂರು ಫೂಟಿಗೆ ಒಂದು ಸಾಲು ಸಾಲು ಬಿಟ್ಟಿವಿ. ನಡುಕೊಂದು ಮೂರು ಫೂಟಿಂದ ಒಂದು ಸಾಲು ಬಿಟ್ಟು ಆಚೆ ಕಡೆ ಒಂದು ಸಾಲಿಗೆ ಈಚೆ ಕಡೆ ಒಂದು ಸಾಲಿಗೆ ನಡುಕ್ ಒಂದೊಂದು ಗ್ಯಾಪ್ ಅಂದ್ರೆ ಕರೆಸ್ಟು ಕರೆಸ್ಟ್ ಕುಂತು ಈ ಥರ ಸಣ್ಣ ಒಂದು ದಾರ ತೊಗೊಂಡು ಲೈನೌಟ್ ಹಾಕಿದ್ವಿ ನಾ. ಹಾಂ, ಲೈನೌಟ್ ಹಾಕಿ ಆಮ್ಯಾಗ ಸಸಿ ಇಟ್ಟಿದ್ವಿ. ಸಸಿ ಇಟ್ಟು ಆಮ್ಯಾಗ ಹನಿ ನೀರಾವರಿ ಡ್ರಿಪ್ ಮಾಡಿದ್ವಿ. ಡ್ರಿಪ್ ಚಾಲೂ ಮಾಡಿದ್ವಿ.
ಡ್ರಿಪ್ ಚಾಲೂ ಮಾಡಿ ಬಿಡಿ ನೀರು ಏನು ಬಿಟ್ಟಿಲ್ಲ ಅಣ್ಣ?
ಹಾಂ, ಚಾಲೂ ಮಾಡಿದ್ವಿ ಅಣ್ಣ. ಬಿಡಿ ನೀರು ಇನ್ನೇನಿಲ್ಲ, ಇದೇ ಬಿಟ್ಟಿದ್ವಿ ನೋಡಿ. ನಾಗ ಈ ಬ್ಯಾಸ್ಗೆ ಕಾಲ ಕುಡಿತಲ್ಲ ಈಗ, ಈಗ ಏನೋ ಸ್ವಲ್ಪ ನೀರು ಶಾರ್ಟೇಜ್ ಆಗ್ಬಾರ್ದು ಅಂತೇಳಿ ಈಗ ಬಿಟ್ಟಿದ್ವಿ ನೋಡೋಣ. ಇಲ್ಲಿ ಹಸಿ ಐತೆ ನೋಡಿ, ಈಗ ಎರಡು ದಿನದ ಹಿಂದೆ ಬಿಟ್ಟಿದೆ. ಇದಕ್ಕೆ ಮುಂಚೆ ಯಾವಾಗಲೂ ಬಿಡಿ ನೀರು ಬಿಟ್ಟಿಲ್ಲ ನಾವು. ಈಗ ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ಇದು ಬಿಟ್ಟಿದ್ದು.
ಅಣ್ಣ, ಯಾವ ತಳಿ ನಾಟಿ ಮಾಡಿರಣ್ಣ ಅದಕ್ಕೆ?
ಇದು ಪಂದ್ರ ನಂಬರ್ ಅಣ್ಣ, ಇದು ಪಂದ್ರ ತಳಿ ಇದು.
ಪಂದ್ರ ನಂಬರ್ ಮಾಡಿದ್ರಿ ಅಣ್ಣ.
ಹಾಂ, ಹೌದಣ್ಣ.
ಅಣ್ಣ ಹಾಕ್ತೀರಣ್ಣ
ಗೊಬ್ಬರ ಹಿಂಗೆ ಬಾ ಇಲ್ಲ ನಾ ತೋರಿಸ್ತೇನೆ ನಿಂಗೆ. ಇವು ಸೈಡ್ ಐತಲ್ಲ, ಇವು ಚಿಕ್ಕ ಚಿಕ್ಕದು ಗಿಡ ಇದ್ದಾಗ ಒಂಥರ ಇನ್ನೂ ಸಣ್ಣ ಇತ್ತು. ಈ ಥರ ಕೊಂದು ಹಸೆ ಮಾಡೋದು ಹೊಲ ಪೈಲು ಹಸೆ ಮಾಡೋದು. ಹಸೆ ಮಾಡಿ ರೌಂಡ್ ರಿಂಗ್ ಹೊಡಿಯೋದು. ಈ ಥರ ಹಿಂಗೆ ಹಬ್ಬೋದನ, ಹಬ್ಬಿ ಕಾಸಿ ರೌಂಡ್ ಇಲ್ಲಿ ಐತೆ ನೋಡಿ ನಾನು ಇದು ಇನ್ನದು ಒಂದು.
ಓಕೆ ಅಣ್ಣ, ಇನ್ನೂ ಅದೇ ನೋಡಣ್ಣ ಗೊಬ್ಬರ.
ಹಾಂ ಹಾಂ ಇನ್ನೂ ಅದೇ ಎರಡು ಸಲ ಹಾಕಿದೇವೆ ನಾವು ಇದು ಗೊಬ್ಬರ. ಈಗ ಈ ಥರ ರೌಂಡ್ ರಿಂಗ್ ಮಾಡಿ ಹಿಂಗೆ ತಗೋದು, ಹಿಂಗೆ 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 ರೌಂಡ್ ಹಾಕಿಯನ್ನ ಫುಲ್ ಹಸೆ ಇತ್ತು ಹೊಲ. ಹಿಂಗೆ ಹಿಂಗೆ ಮುಚ್ಚಿ ಕಾಸಿ ಆಮೇಲೆ ನೀರು ಮತ್ತೆ ಚಾಲೂ ಮಾಡ್ತೀವಿ.
ಅಣ್ಣ, ಗಿಡಕ್ಕೆ ಎಲೆಗೆ ಯಾವ ಥರ ಸ್ಪ್ರೇ ಆಯ್ತು, ಯಾವ ಥರ ಮಾಡ್ತೀರಣ್ಣ?
ಹಾಂ, ಸ್ಪ್ರೇ ಬರ್ತದಣ್ಣ. ನಾವು ಮನೆಯಲ್ಲಿ ಸ್ವಂತ ತಯಾರಿ ಮಾಡಿ ಒಂದು ಸ್ಪ್ರೇ ಮಾಡಿದ್ದೀವಣ್ಣ ನಾವು.
ಯಾವ ಥರ ಅಣ್ಣ?
ನಾವು ಆಕಳ ಗೋಮೂತ್ರ, ಲಿಂಬೆಹಣ್ಣು ಕಂಚಿನ ಕೊಡದಲ್ಲಿ ಅದೊಂದು ಹದಿನೈದು ದಿನ ಹಾಕಿ ಅದು ಬಾಯಿ ಪ್ಯಾಕ ಗಾಳಿ ಆಡ್ಲಂಗೆ ಕಟ್ಟಿಟ್ಟು ಕಾಸಿ ಆಮ್ಯಾಗ ತೆಗೆದು ಒಂದು ಚರ್ಗಿಗೆ ಒಂದು ಐವತ್ತು ಎಮ್ ಎಲ್ ತನಕ ಹಾಕಿನ ಸ್ಪ್ರೇ ಮಾಡ್ತಿದ್ವಿ ಎಲೆಗೆ.
ಹಾಂ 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 ಮತ್ತು
ಹಾಂ, ಅದಾದ ಮತ್ತು ಮತ್ತು ಬೋರಾನು, ಈ ಟೈಗರು, ಆವು ಒಂಥರ ಒಂದು ನಾಲ್ಕೈದು ಥರ ಬರ್ತದಣ್ಣ ಔಷಧಿ ಅದು.
ಔಷಧ
ಅದನ್ನು ನಮ್ಮ ಅಣ್ಣ ತಂದು ಕೊಡ್ತಾನೆ, ಅದನ್ನೂ ಸ್ಪ್ರೇ ಮಾಡ್ತೇವಣ್ಣ ನಾವು.
ಅಣ್ಣ, ಪಪ್ಪಾಳಿ ಹೆಚ್ಚಿ ಬೆಳಕಣ್ಣ ರೋಗ ಯಾವ್ದಾರ ವೈರಸ್ ಏನಾರು ಕಂಡು ಬಂದದ ಅಣ್ಣ?
ಹಾಂ, ಎಲ್ಲರ ಒಂದು ಬಂದಿದ್ದಾವಣ್ಣ. ಒಂದು ಈ ಒಂದು ಏಳೆಂಟು ಗಿಡದ ಹೋಗಿದಾವಣ್ಣ ವೈರಸ್ ಬಂದು ನಮಗೆ.
ಗಿಡ ಹೋಗಿದಾವ.
ಹಾಂ, ಹೋಗಿದಾವಣ್ಣ.
ವೈರಸ್ ಅಂದು ಬೆಂದು ಗಿಡ ಸುಮ್ಕೆ ಸುಮ್ಕೆ ತನಗೆ ತಾನ ತನಗೆ ತಾನ ಒಣಗಿ ಇಟ್ಟಿಟ್ಟು ಮಿಡಿ ಗಿಡಿ ಕಾಯಿ ಇದ್ದಿದ್ರೇನೆ ಅಲ್ಲೇ ಸತ್ತೇ ಹೋಗ್ಬಿಟ್ಟು ಒಣಗಿ ಗಿಡಕ್ಕೆ ಗಿಡನ ಒಣಗಿ ಅಲ್ಲಿ ತೋರಿಸ್ ವೈರಸ್ ಬಂದು ಈ ಥರ ಈಗ ಮಿಡಿ ಗಿಡಿ ಇದ್ದಿದ್ದೆಲ್ಲ ಬಡ್ಡಿ ಸಮೇತ ಇಲ್ಲಿ ಸ್ಟಾರ್ಟಿಂಗ್ ಬರೋದು ವೈರಸ್ ಬಡ್ಡಿಯಲ್ಲಿ.
ಹಾಂ, ಗಿಡನ ಹೋಗ್ಬಿಟ್ಟು
ಬಡ್ಡಿಯಲ್ಲಿ ಬಂದು ಈ ಥರ ಕೊಳ್ತಂಗಾಗಿ ಎಲ್ಲ ಕಮರಿ ಬಿದ್ದು ಈ ಥರ ಆಯ್ತು ಅಣ್ಣ.
ಅಣ್ಣ, ಒಂದ್ ಗಿಡನ ಫೇಲ್ ಆತ್ ಬಿಡಣ್ಣ ಆ ಟೈಮ್ದಲ್ಲಿ.
ಹಾಂ, ಒಂದು ಗಿಡ ಅಂದ್ರು ಈ ತೋಟದಲ್ಲಿ ಅಂದ್ರೆ ಒಂದು ಇಪ್ಪತ್ತು ಗಿಡ ತನಕ ಆಗಿದಾವಣ್ಣ.
ಹಾಂ, ಹೊಳ್ಳಿ ನಮ್ಮ
ಪಪ್ಪಾಯಿ ಗಿಡದಿಂದ ಗಿಡಕ್ಕೆ ಅಂತರ ಎಷ್ಟು ಇದೆ ಅಣ್ಣ?
ಈ ಆರು ಆರು ಫೂಟ್ ಐತೆ ಅಣ್ಣ. ಈ ಥರ ಉದ್ದ ಹಾಂ ಉದ್ದು ಆರನ ಹಿಂಗೆ ಅಡ್ಡು ಆರನ, ಒಟ್ಟು ಎಲ್ಲಿ ಬೇಕಾದಲ್ಲಿ ಹೊಲ ತುಂಬ ನೋಡಿದ್ರು ಈ ಥರ ಈ ಥರ ರೀ ಹಿಂಗೆ ಎಲ್ಲ ಎರಡು ಕಡೆ ಲೈನ್ ಲೈನ್ ಆರು ಆರು ಕೊಟ್ಟಿದ್ದೀವಣ್ಣ.
ಹಿಂಗು ಆರಣ ಹಿಂಗು ಆರಣ. ಹಾಂ ಅಣ್ಣ, ಮೂರು ಎಕರೆ ಹಚ್ಚಿದ್ರಿ ಅಂದ್ರಣ್ಣ ಸಸಿ ಎಷ್ಟು ಕುಂತಿದ್ವು ಅಣ್ಣ?
ಹಾಂ, ಸಸಿ ಒಂದು ನಾವು ಮೂರು ಸಾವಿರದ ಆರುನೂರಾಗಿ ತರಿಸಿದ್ದೀವಣ್ಣ.
ಮೂರು ಸಾವಿರದ ಆರುನೂರು ತರಿ.
ಹಾಂ, ಒಂದು ಮೂರು ಎಕರೆಗೆ ಒಂದು ಹತ್ತು ಗುಂಟೆ ಹದಿನೈದು ಗುಂಟೆ ಕಡಿಮೆ ಆಗ್ತದಣ್ಣ ಇದು ನಾವು ಹಚ್ಚಿದ್ದು. ಅದ್ರಾಗ ಒಂದು ಮೂರು ಸಾವಿರದ ಎರಡು ನೂರು ಅಗಿ ಹೋದವು.
ಹೌದಾ?
ಅವು ಮಿಕ್ಕಿದ ಅಗಿಗಳನ್ನೆಲ್ಲ ಮನೇಲಿ ಇಟ್ಕೊಂಡಿವಿ ನಾವು.
ಹಾಂ.
ಇಟ್ಕೊಂಡ ಮ್ಯಾಗೆ ಅವಾಗ ವಾತಾವರಣ ಸರಿ ಇದ್ರಕ್ಕೆಲ್ಲನ ಆ ಒಂದು ಸಣ್ಣನ ಹುಳ ಆ ಇವು ಕಡಿದು ಅಂತೇಳಿ ಒಂದು ಆರು ಏಳ್ನೂರು ಸಸಿ ಒಣಗಿಬಿಟ್ಟು ನಾವು ಒಂದು ನಾಲ್ಕು ದಿನದಾಗ ಹಚ್ಚಿದಲ್ಲಿ.
ಒಂದು ಹಣ್ಣು ಎಷ್ಟು ಕೆ ಜಿ ಬರುತ್ತೆ ಅಣ್ಣ ಇದು?
ಅದು ಎರಡು ಬರ್ತದಣ್ಣ, ಎರಡೂವರೆ, ಮೂರು, ಮೂರುವರೆ, ನಾಲ್ಕು ಕೆ ಜಿ ತನಕ ಬರ್ತದಣ್ಣ ಅದು.
ಆ ರೇಂಜ್ ಬರುತ್ತೆ.
ಹಾಂ, ರೇಂಜಿಗೆ ಬರ್ತದಣ್ಣ. ಇಲ್ಲಿ ಐತೆ ನೋಡಿದು, ಇದೊಂದು ಮೂರು ಕೆ ಜಿ ತನಕ ಬರುತ್ತೆ ನೋಡೋಣ ಆರಾಮ ಇದು.
ಹಾಂ ಅಣ್ಣ, ಮೂರು ಕೆ ಜಿ.
ಹಾಂ, ಬರ್ತದಣ್ಣ. ಹಾಂ,
ಅಣ್ಣ, ಇದು ನೀವು ಹಾ ಇದು ಇದು ಇನ್ನೂ ಬಂದಿಲ್ಲ ಅಣ್ಣ ಇದು ಹಣ್ಣು.
ಇನ್ನೂ ಬಂದಿಲ್ಲಣ್ಣ ಇದು. ಇದು ಇಲ್ಲಿ ಇರ್ತಾವ ಬಾ ಅಣ್ಣ ಹೋಗೋಣ.
ಅಣ್ಣ, ಬಂದಿದ್ದು ಯಾವ ಥರ ಇರುತ್ತೆ ತೋರಿಸಲ್ಲ ಅಣ್ಣ?
ಈ ಗಿಡದಲ್ಲಿ ಐತ್ಲಣ್ಣ ಇದು, ಇಲ್ಲಿ ಐತೆ ನೋಡ್ದ.
ಹಾಂ ಅಣ್ಣ,
ಈ ಥರ ಈಗ ಕಲರ್ ಬರುತ್ತಲ್ಲ, ಅರ್ಶಿನ ಕಲರ್, ಈ ಥರ ಗೆರೆ ಗೆರೆ ಮೂಡ್ಬೇಕದು. ಮೂಡಿದರೆ ಕಟಾವು ಮಾಡ್ತಾರೆ ಅತ್ತಾಗ.
ಈ ಥರ ಕಟಾವು ಮಾಡಿ
ಹಾಂ, ಈ ಥರ ಬರ್ಬೇಕಣ್ಣ ಇದು ಕಾಯಿ.
ಇದು ಪೂರ ಹಣ್ಣಾದ್ರೆ ಒಯ್ತಾರಲ್ಲ ಅಣ್ಣ ಅವ್ರು?
ಅದು ಪೂರ ಹಣ್ಣಾದ್ರೂ ಒಯ್ಯಂಗಿಲ್ಲಣ್ಣ. ಈಗ ಇಲ್ಲೇನು ಬಂದತ್ಲ ಗೆರೆ, ಈ ಥರ ಬಂದಾಗ ಒಯ್ತಾರೆ.
ಒಯ್ದಿಲ್ಲಣ್ಣ? ಹಾಂ ಅಣ್ಣ. ಹ್ಞೂ
ಪೂರ ಹಣ್ಣು ಬಾ ಆದ್ರೆ ನಾವು ಇಲ್ಲೇ ಹೋಗಿ ನಮ್ಮ ಲೋಕಲ್ ಮಾರ್ಕೆಟ್ ಏನು ಇರ್ತಾವಲ್ಲಣ್ಣ, ಆ ಮಾರ್ಕೆಟ್ದಲ್ಲಿ ಹೋಗಿ ಮಾರೋದ.
ಹ್ಞೂ. ಇಲ್ಲಿ ಅಲ್ಲಿ ಅಷ್ಟು ರೇಟ್ ಸಿಗೋಂಗಿಲ್ಲ ಅಣ್ಣ.
ಅಲ್ಲೇ ಅಷ್ಟು ಸಿಗೋಂಗಿಲ್ಲಣ್ಣ. ಒಂದು ಕಾಯಿ ಇಪ್ಪತ್ತು, ಹದಿನೈದು ಈ ಥರ ಕೊಡ್ತೇವಣ್ಣ ನಾವಿಲ್ಲಿ.
ಅಣ್ಣ, ಇಲ್ಲಿ ಕಾಣುತ್ತಿರೋ ಗಿಡ ಐತಲ್ಲ ಅಣ್ಣ, ಅದ ಇದು ಗಂಡು ಗಿಡ ಅಣ್ಣ.
ಹಾಂ, ಹೌದು. ಹಾಂ, ಗಂಡು ಗಿಡ ಅಣ್ಣ ಅದು.
ಇದೇನು ಫಲವತ್ತತೆ ಏನು ಕೊಡೋಂಗಿಲ್ಲ ಅಣ್ಣ ಇದು.
ಇಲ್ಲ ಅಣ್ಣ, ಏನು ಫಲವತ್ತೆ ಕೊಡೋಂಗಿಲ್ಲ ಅದು.
ಮತ್ತು ಆದರೂ ಇಟ್ಕೊಂಡಿರಲ್ಲ ಅಣ್ಣ ಅದು.
ಅದು ಕಟ್ ಮಾಡಿ ತೆಗಿಯಂಗಿಲ್ಲ ಅಣ್ಣ ಅದು.
ಹಾಂ ಅಣ್ಣ,
ಇಲ್ಲ ಅಣ್ಣ, ಹೊಲ ಇರ್ಬೇಕಂತ ಅದು ಪಪ್ಪಾಯ ಹಣ್ಣಿನ ಜೋಡಿ ಅದು ಒಂದು ಗಿಡ ಇರ್ಬೇಕಂತದು.
ಇರ್ಬೇಕು ನಾನು ಅದು.
ಹಾಂ, ಇರ್ಬೇಕದು.
ಅಣ್ಣ, ಹಂಗಾದ್ರೆ ಒಂದು ಎಕರೆಗೆ ಎಷ್ಟು ಮಿನಿಮಮ್ ಎಷ್ಟು ಗಿಡಗಳು ಇರ್ಬೇಕು ನಾವು?
ಅವು ಇರ್ಬೇಕಂದ್ರು ಒಂದು ನಮ್ಮ ತೋಟದಲ್ಲಿ ಅಂದರೆ ಒಂದು ಐವತ್ತು ಐವತ್ತೈದು ಗಿಡ ಸಿಗ್ತಾವೆ ನಮ್ಮ ಮೂರು ಎಕರೆದಲ್ಲಿ.
ಮೂರು ಎಕರೆ ಹೆಚ್ಚಿದ್ರೆ ಅಣ್ಣ
ಹಾಂ, ಒಂದು ಐವತ್ತು ಗಿಡ ಸಿಗ್ತಾವೆ ಅಲ್ಲಿ.
ಐವತ್ತು ಗಿಡ ಅಣ್ಣ.
ಹಾಂ, ಹೌದು, ಸಿಗ್ತಾವೆ.
ಅಣ್ಣ, ಇದು ಪಪ್ಪಾಯ ನಾಟಿ ಮಾಡಿದ ಮೇಲೆನ ಕಟಾವಿಗೆ ಎಷ್ಟು ತಿಂಗಳಿಗೆ ಬರುತ್ತೆ ಅಣ್ಣ?
ಹಾಂ, ಕಟಾವು ಒಂದು ಒಂಬತ್ತು ತಿಂಗಳಿಗೆ ಕಟಾವು ಆಗ್ತದಣ್ಣ. ಅಂದ್ರೆ ಎಂಟು ತಿಂಗಳಿಗೆ ಪೂಜೆ ಮಾಡಿಸ್ಕೋತೈತೆ, ಆಮ್ಯಾಗ ಒಂಬತ್ತು ತಿಂಗಳಿಗೆ ಪೂರಕ್ಕೆ ಪಡ ಕಟಾವು ಬರ್ತದೆ
ಹ್ಞೂ ಅಣ್ಣ. ಅಣ್ಣ, ಮಾರ್ಕೆಟಿಂಗ್ ವ್ಯವಸ್ಥೆ ಯಾವ ಥರ ಐತಣ್ಣ? ಇಲ್ಲಿಗೆ ಬಂದಿರ್ತಾರಣ್ಣ, ನೀವು ಹೋಗಿ ಮಾರ್ಬಿಡ್ತೀರೋ?
ಅಣ್ಣ. ಇಲ್ಲೇ ಬಂದೇ ಒಯ್ತಾರೆ. ಇಲ್ಲೇ ನಮ್ಮ ಪಕ್ಕದ ಊರಲ್ಲೇ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಬಿಟ್ಟು ಅದಾರನ್ನ ಕಟಾವು ಮಾಡ್ಕೊಂಡು ಹೋಕಾರ.
ಬಂದು
ಅವ್ರು ಗೋವಾ, ಹೈದ್ರಾಬಾದ್, ಮುಂಬೈ ಈ ಥರ ಎಲ್ಲ ಒಯ್ತಾರಂತನ ಅವ್ರು ಹೋಗಿ ಮಾರ್ಕೊತಿದ್ದಾರೆ.
ಅಣ್ಣ, ಹಣ್ಣಿನ ಮೇಲೆ ನಮಗೆ ಪೇಮೆಂಟ್ ಮಾಡ್ತಾರಣ್ಣ, ಕೆ ಜಿ ಮ್ಯಾಗ ಮಾಡ್ತಾರೋ ಯಾವ ಥರ ಮಾಡ್ತಾರೆ?
ಅಲ್ಲ, ಕೆ ಕೆ ಜಿ ಮ್ಯಾಗ ಮಾರ್ತಾರಣ್ಣ.
ಕೆ ಜಿ ಮ್ಯಾಗ ಮಾಡ್ತಾರ ಅಣ್ಣ.
ಹಾಂ, ಹೌದು.
ಪರ್ ಕೆ ಜಿ ಹೆಂಗೆ ಕೊಡ್ತಾರಣ್ಣ ಒಂದು ಕೆ ಜಿಗೆ?
ಅದು ರೇಟ್ ಮಾರ್ಕೆಟ್ದಲ್ಲಿ ರೇಟ್ ಇದ್ದ ಥರ ಕೊಡ್ತಾರಣ್ಣ.
ಮಾರ್ಕೆಟ್ ಮೇಲೆ ಡಿಪೆಂಡ್.
ಹಾಂ, ಈಗ ಹದಿನಾಲ್ಕು ರೂಪಾಯಿ ಐತಣ್ಣ ಈಗ.
ಈಗ ನಡೆಯೋದ್ರೆ ಹದಿನಾಲ್ಕು
ಹದಿನಾಲ್ಕು ರೂಪಾಯಿ ಐತೆ ಈಗ.
ಅಣ್ಣ. ಮಿನಿಮಮ್ ಒಂದು ಗಿಡಕ್ಕೆ ಕಟಾವಿಗೆ ಬರುತ್ತಲ್ಲ ಅಣ್ಣ, ಎಷ್ಟು ಕೆ ಜಿ ಸಿಗ್ಬೋದಣ್ಣ?
ಹಾಂ, ಹೌದು. ಒಂದು ನಾಲ್ಕು, ಐದು, ಆರು ಕೆ ಜಿ ಸಿಕ್ಕರೆ ಒಂದು ಹನ್ನೆರಡು ಹದಿಮೂರು ಕೆ ಜಿ ಸಿಗ್ತದಣ್ಣ.
ಒಂದು ಗಿಡದಲ್ಲಿ ಹದಿನೈದರಿಂದ ಹದಿನಾರು ಕೆ ಜಿ ಸಿಗ್ಬೋದು.
ಹಾಂ, ಅಷ್ಟು ಸಿಗ್ತದೆ ಸ್ಟಾರ್ಟಿಂಗ್ ಅಣ್ಣ. ಮುಂದೆ ಬರ್ಬರ್ತಾ ಹೋಗಿ ಎರಡು ಮೂರು ಕಾಯಿ ಸಿಗ್ತಲ್ಲ, ಅವಾಗ ಆರು ಕೆ ಜಿ, ಏಳು ಕೆ ಜಿ ಈ ಥರ ಸಿಗ್ಕೊಂತ ಹೋಗ್ತದಣ್ಣ.
ಅಣ್ಣ, ಒಂದು ಎಕರೆ ಪಪ್ಪಾಯಿ ಮಾಡಿದ್ರಣ್ಣ, ಒಂದು ಎಕರೆ ಮಾಡಿದ್ರಣ್ಣ ಎಷ್ಟು ಆದಾಯ ಬರ್ಬೋದಣ್ಣ ಒಂದು ಎಕರೆಗೆ?
ಹಾಂ. ಫಸ್ಟ್ ಎಷ್ಟು ಬರ್ತೈತೋ ಅದು ಇಲ್ಲಿ ಬ್ಯಾರೆದವ್ರು ಹೇಳಿದಾರಣ್ಣ, ಒಂದು ಚಲೋದ್ನಾಗ ರೇಟ್ ಗೀಟ್ ಕುಂತರು ಒಂದು ಎಕ್ರೆಗೆ ನಾಲ್ಕು ಐದು ಲಕ್ಷ ತನಕ ಹಂಗೆ ಬರ್ತದಂತ ಹೇಳ್ಯಾರಣ್ಣ. ನಂದು ಈಗ ಕಟಾವು ಸನಿಹಕ್ಕೆ ಬಂದಿದೆ ಅಣ್ಣ. ಈಗ ಕಟಾವು ಆಗಿ ಕಟಾವು ನನ್ನ ಪಡ ಲಾಸ್ಟ್ ಎಂಡಿಗೆ ಬಂದಾಗ ನಿಂಗೆ ಬಂದು ಹೇಳ್ತೀನಲ್ಲ ಅಣ್ಣ ನಾನು. ಹೌದಾ?
ಅದೊಂದು ವಿಡಿಯೋ ಮಾಡೋಣ ಬೇಕಾದ್ರೆ.
ಹಾಂ, ಮಾಡೋಂತವಣ.
ಅಣ್ಣ, ಒಂದು ಎಕರೆ ಹಚ್ಬೇಕಂದ್ರೆ ಎಷ್ಟು ಖರ್ಚು ಬರ್ತಾನ?
ಏ ಖರ್ಚು ಒಂದು ಒಂದು ಎಕ್ರೆಗೆ ಅಂದ್ರೆ ಒಂದು ಎಪ್ಪತ್ತು ಎಂಬತ್ತು ಸಾವಿರ ಬರ್ತದಣ್ಣ ಹಣ್ಣಿಗೆ ಬರ್ಬೇಕಂದ್ರೆ ಅದು.
ಎಲ್ಲ ಕೂಡಿ ಅಣ್ಣ, ಗೊಬ್ಬರ, ಡ್ರಿಪ್ ಗ್ರಿಪ್ ಡ್ರಿಪ್.
ಹಾಂ, ಎಲ್ಲ ಕೂಡಿ ಅಣ್ಣ. ಹಾಂ, ಗೊಬ್ಬ ಡ್ರಿಪ್ ಬಟಣ. ಹಾಂ, ಡ್ರಿಪ್ ಡ್ರಿಪ್ ಇಟ್ಟಂದ್ರೆ ಹಗರ್ಗ ಒಂದರ ಸನಿಹಕ್ಕೆ ಬರ್ತದಣ್ಣ ಅದು.
ಓಕೆ.
ಹಾಂ.
ಎಲ್ಲಿಂದ ತರಿಸಿದ್ರಣ್ಣ ನೀವು? ಫಾರಂ ನೀವು ಮಾಡಿದ್ರಣ್ಣ, ಫಾರ್ಮರ್ಸಿಂದ ಏನಾದ್ರು ತರಿಸಿದ್ರು ಅಣ್ಣ?
ಇಲ್ಲ, ತರ್ಸಿದ್ದೀವಣ್ಣ ನಾವು.
ಯಾವ್ರಿಂದ ತರಿಸಿದ್ರ?
ನಾವು ಚಿಕ್ಕೋಡಿಯಿಂದ ತರ್ಸಿದ್ದೇವೆ.
ಚಿಕ್ಕೋಡಿಯಿಂದ ಫಾರ್ಮರ್ಸ್ನಿಂದ ತರಿಸಿದ್ರ?
ಹಾಂ, ಹೌದು. ಹಾಂ, ಫಾರ್ಮರ್ಸ್ನಿಂದ ತರ್ಸಿದ್ದೇವೆ.
ಒಂದು ಸಸಿಗೆ ಎಷ್ಟಣ್ಣ?
ಒಂದು ಹದಿಮೂರು ರೂಪಾಯಿ ಬಿದ್ದದಣ್ಣ ನಮ್ಗೆ ಇಲ್ಲಿಗೆ.
ಒಂದು ಸಸಿಗೆ.
ಹಾಂ, ಹದಿಮೂರು ರೂಪಾಯಿ.